ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ ಎಲ್ರು? ಇವತ್ತು ಕಷ್ಟಕಾಲದ ಮೊಟ್ಟೆ ಸುಕ್ಕ ಮಾಡುವ. ಕಷ್ಟಕಾಲದ ಮೊಟ್ಟೆ ಸುಕ್ಕ ಅಂತಂದ್ರೆ, ಈಗ ಮನೆಯಲ್ಲಿ ಇಬ್ರು ಇದ್ರು ಐದಾರು ಮೊಟ್ಟೆ ಪದಾರ್ಥ ಮಾಡುವಂಥದ್ದು. ಆದರೆ ಹಿಂದಿನ ಕಾಲದಲ್ಲಿ ಐದಾರು ಮಂದಿ ಇದ್ರು ಎರಡೇ ಮೊಟ್ಟೆಯಲ್ಲಿ ಸುಧಾರಿಸ್ತಿದ್ರು. ಅದಕ್ಕೆ ಹೇಳಿದ್ದು ನಾನು ಕಷ್ಟಕಾಲದ ಮೊಟ್ಟೆ ಮಾಡುವ ಅಂತ. ಬನ್ನಿ ಶುರು ಮಾಡುವ. ಇದು ಹಿಂದಿನ ಕಾಲದಲ್ಲಿ ಅಂದ್ರೆ ಆವಾಗೆಲ್ಲ ಕಷ್ಟ ಅಲ್ವಾ, ಐದಾರು ಮಂದಿ ಇದ್ರು ಎರಡೇ ಮೊಟ್ಟೆಯಲ್ಲಿ ಸುಧಾರಿಸಬೇಕಿತ್ತು, ಈಗಿನ ಥರ ಅಲ್ಲ. ಹಾಗೆ ಆಗ ಹಿಂದಿನವರು ಹೇಗೆ ಅಷ್ಟು ಮಂದಿಗೆ ಎರಡೇ ಮೊಟ್ಟೆಯಲ್ಲಿ ಸುಧಾರಿಸ್ತಿದ್ರು ಅಂತ ನೋಡುವ. ಹಿಂದಿನ ಕಷ್ಟಕಾಲದ ಮೊಟ್ಟೆ ಸುಕ್ಕ ಮಾಡುವ. ಈಗ ಮೊದಲಿಗೆ ಒಂದು ಮಸಾಲೆ ರೆಡಿ ಮಾಡುವ. ಮಸಾಲೆಗೆ 1 ಸ್ಪೂನಷ್ಟು ಕೊತ್ತಂಬರಿ, ಒಂದು ನಾಲ್ಕೈದು ಬೀಜ ಮೆಂತೆ, ಹಾಗೆ ನಾನು ಸ್ವಲ್ಪ ಒಂದು 10-15 ಬೀಜ ಸಾಸಿವೆ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು 2-3 ಕಾಳು ಮೆಣಸು. ಈಗ ಇಲ್ಲಿ ಖಾರಕ್ಕನುಸಾರವಾಗಿ ಮೆಣಸು, ನಾನೊಂದು 3 ಉದ್ದದ್ದು 3 ಗಿಡ್ಡದ್ದು ಮೆಣಸು ತಗೊಂಡಿದ್ದೇನೆ. ನಿಮಗೆ ಖಾರ ಕಡಿಮೆ ಆದರೆ ಕಡಿಮೆ ಹಾಕೊಳ್ಳಿ. ಈಗ ಒಂದು ಲವಂಗ, ಒಂದು ಸಣ್ಣ ತುಂಡು ಚಕ್ಕೆ ಹಾಕ್ತಾ ಇದ್ದೇನೆ. ಇದು ಆಪ್ಷನಲ್, ಗರಂ ಮಸಾಲೆ ಫ್ಲೇವರ್ ಬೇಕು ಅಂತಿರುವವರು ಮಾತ್ರ ಹಾಕಿ, ಗರಂ ಮಸಾಲೆ ಪರಿಮಳ ಬೇಡ ಅಂತಿರುವವರು ಹಾಕಬೇಡಿ. ಈಗ ಮಸಾಲೆ ಇಷ್ಟು ಬಿಸಿ ಆದದ್ದು ಸಾಕು. ಈಗ ಒಂದು ಮಿಕ್ಸಿ ಜಾರಿಗೆ ಈ ಫ್ರೈ ಮಾಡಿಟ್ಟಂಥ ಮಸಾಲೆ, ಇದಕ್ಕೆ ಸ್ವಲ್ಪ ಅರಶಿನ ಸೇರಿಸಿ ಇದನ್ನು ಹೀಗೇನೆ ಪುಡಿ ಮಾಡುವ. ಈಗ ಇದಕ್ಕೆ ಒಂದು 4 ಎಸಳು ಬೆಳ್ಳುಳ್ಳಿ, ಹಾಗೆಯೇ ಸ್ವಲ್ಪ ಹುಳಿ, ಒಂದು ಅರ್ಧ ತೆಂಗಿನಕಾಯಿ, ಅರ್ಧ ಹೋಳಿನ ತೆಂಗಿನ ತುರಿ, ಒಂದು ಸಣ್ಣ ಈರುಳ್ಳಿ, ಸ್ವಲ್ಪ ನೀರು ಹಾಕೊಂಡಿದ್ದನ್ನು ಸುಕ್ಕಕ್ಕೆ ಬೇಕಾದಾಗೆ ಗ್ರೈಂಡ್ ಮಾಡುವ. ತುಂಬ ನೀರು ಬೇಡ. ನೋಡಿ, ಇಷ್ಟು ಗ್ರೈಂಡ್ ಮಾಡಿದ್ದೇನೆ. ಇದಕ್ಕಿಂತ ಸ್ವಲ್ಪ ತರಿ ತರಿ ಇದ್ರೇನೆ ಒಳ್ಳೇದು. ಈ ಸ್ವಲ್ಪ ಗ್ರೈಂಡ್ ಜಾಸ್ತಿ ಆಯಿತು ಅಂತ ಅನಿಸುತ್ತೆ ನನಗೆ. ಈಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ, ಒಂದು 4 ಸ್ಪೂನಷ್ಟು ಎಣ್ಣೆಗೆ ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವು. ಇದು ಒಳ್ಳೆ ಫ್ರೈ ಆಗಲಿ, ಈರುಳ್ಳಿ ಪರಿಮಳ ಬರಲಿ ಅಥವಾ ಬಣ್ಣ ಚೇಂಜ್ ಆಗಲಿ, ಅಷ್ಟಿದನ್ನು ಫ್ರೈ ಮಾಡಬೇಕು.
ಈಗ ಒಂದು ಅರ್ಧ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದು ಆಪ್ಷನಲ್ ಆಯ್ತಾ, ಹಿಂದೆ ಇದೆಲ್ಲ ಹಾಕ್ತಿರ್ಲಿಲ್ಲ ಶುಂಠಿ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಎಲ್ಲ. ಈಗ ಒಂದು ದೊಡ್ಡ ಟೊಮೆಟೊ. ಈರುಳ್ಳಿ ಬೇಕಾದ್ರೆ ಜಾಸ್ತಿ ಹಾಕ್ಬೋದು, ಯಾಕೆಂದ್ರೆ ಈರುಳ್ಳಿ ಮೊಟ್ಟೆ ಕಡಿಮೆ ಹಾಕುದಲ್ಲ, ಅದಕ್ಕೆ ಈರುಳ್ಳಿ ಜಾಸ್ತಿ ಹಾಕ್ತಿದ್ರು ಮೊದಲೆಲ್ಲ, ಈರುಳ್ಳಿ ಆದ್ರೂ ತಿನ್ಲಿಕ್ಕೆ ಸಿಗ್ಲಿ ಅಂತ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕುವ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲಿ. ಇಷ್ಟು ಸಾಫ್ಟ್ ಆದದ್ದು ಸಾಕು. ಈಗ ಗ್ರೈಂಡ್ ಮಾಡಿಟ್ಟ ಮಸಾಲೆಯನ್ನು ಇದಕ್ಕೆ ಸೇರಿಸುವ. ಮಸಾಲೆಯನ್ನು ಒಮ್ಮೆ ಮಿಕ್ಸ್ ಮಾಡುವ. ಈಗ ಮಿಕ್ಸಿ ತೊಳೆದ ಒಂದೇ ಒಂದು ಸ್ಪೂನಷ್ಟು ನೀರು ಹಾಕುವ, ಜಾಸ್ತಿ ಬೇಡ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಈ ರೀತಿ ಮಸಾಲೆಯನ್ನು ಒಳ್ಳೆ ಬೇಯಿಸಬೇಕು. ಯಾಕೆಂದ್ರೆ ತೆಂಗಿನಕಾಯಿ ಹಸಿ ಅಲ್ವಾ, ಮಸಾಲೆ ಒಳ್ಳೆ ಬೇಯಬೇಕು ಇದರಲ್ಲೇ. ಹೀಗೇನೆ ಮಿಕ್ಸ್ ಮಾಡ್ತಾ ಮಾಡ್ತಾ. ಉಪ್ಪು ಕೂಡ ಈಗಲೇ ಚೆಕ್ ಮಾಡಬೇಕು ಕಡಕ್ ಉಂಟಾ ಅಂತ. ಉಪ್ಪು ಸ್ವಲ್ಪ ಈಗ ಕಡಕ್ಕೆ ಇರಬೇಕು. ನೋಡಿ, ಮಸಾಲೆ ಒಳ್ಳೆ ಬೇಯ್ತಾ ಬಂತು, ಬೆಂದಿದೆ, ಪರಿಮಳ ಬರ್ತಾ ಉಂಟು. ಹಾಗೆ ನೀರಿನ ಅಂಶ ಕೂಡ ಡ್ರೈ ಆಯ್ತು. ಈಗ ಇದನ್ನೆಲ್ಲ ಈ ರೀತಿ ಸೈಡಿಗೆ ಮಾಡಿ ಮೊಟ್ಟೆ ಮಧ್ಯಕ್ಕೆ ಹಾಕುವ. ಇನ್ನೊಂದು ಮೊಟ್ಟೆ, ಎರಡು ಮೊಟ್ಟೆ ಹಾಕ್ತಾ ಇದ್ದೇನೆ. ಹೀಗೇನೆ ಒಂದು ನಿಮಿಷ ಬಿಡುವ. ಈಗ ಮಧ್ಯದಲ್ಲಿ ಅದನ್ನು ಮಿಕ್ಸ್ ಮಾಡುವ. ಈಗ ಮೊಟ್ಟೆ ಇಷ್ಟು ಗಟ್ಟಿ ಆಗ್ತಾ ಬರುವಾಗ ಈಗ ಇದನ್ನೆಲ್ಲ ಮಸಾಲೆಗೆ ಸ್ಪ್ರೆಡ್ ಮಾಡಿ ಮಿಕ್ಸ್ ಮಾಡುವ. ಇನ್ನಿದನ್ನು ಚೆನ್ನಾಗಿ ಪುಡಿ ಪುಡಿ ಆಗುವಷ್ಟು ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಅದಕ್ಕೆ ಹೇಳಿದ್ದು ಮೊದಲಿಗೆ ಎಣ್ಣೆ ಸ್ವಲ್ಪ ಜಾಸ್ತಿ, ಎಣ್ಣೆ ಕಡಿಮೆ ಹಾಕಿದ್ರೆ ಕಷ್ಟ ಆಗ್ತದೆ, ಎಲ್ಲ ತಳ ಹಿಡಿತದೆ. ನೋಡಿ, ಎರಡು ಮೊಟ್ಟೆಯಲ್ಲಿ ಎಷ್ಟು ಸುಕ್ಕ ಆಯ್ತು ಅಂತ. ಇನ್ನು ಈರುಳ್ಳಿ ಮತ್ತೆ ಮಸಾಲ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಇನ್ನೂ ಜಾಸ್ತಿ ಆಗ್ಬೋದು. ಇದ್ರಲ್ಲಿ ಒಂದು ನಾಲ್ಕೈದು ಮಂದಿಗೆ ಆರಾಮವಾಗಿ ಊಟ ಮಾಡ್ಬೋದು, ಅಷ್ಟೊಂದು ಸುಕ್ಕ ಆಗಿದೆ. ಇನ್ನು ಇದು ಪುಡಿ ಪುಡಿ ಆಗ್ಬೇಕು, ಅಷ್ಟು ಇದನ್ನು ಫ್ರೈ ಮಾಡಬೇಕು. ನೋಡಿ, ಇಷ್ಟು ಪುಡಿ ಪುಡಿಯಾಗಿ ಆಯಿತು. ನೋಡಿ, ಬಣ್ಣ ಕೂಡ ಮಸಾಲೆದು ಕಂಪ್ಲೀಟ್ ಚೇಂಜ್ ಆಗಿದೆ. ಇಷ್ಟು ಪುಡಿ ಆದರೆ ಸಾಕು. ಗ್ಯಾಸನ್ನು ಆಫ್ ಮಾಡಿ.
ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಇನ್ನೂ ಸೂಪರ್ ಆಗ್ತದೆ. ಆದರೆ ಹಿಂದಿನ ಶೈಲಿಯಲ್ಲಿ ತೋರಿಸುವಾಗ ಕೊತ್ತಂಬರಿ ಸೊಪ್ಪು ಬೇಡ ಅಂತ. ಬಿಸಿ ಬಿಸಿ ಗಂಜಿಗಂತೂ ಹೇಳಿ ಮಾಡಿಸಿದ ಸುಕ್ಕ. ತುಂಬಾನೇ ಸೂಪರ್ ಆಗ್ತದೆ ಇದು. ಗಂಜಿ ಆದ್ರಿಂದ ಅಷ್ಟೊಂದು ಪಸೆ ಪಸೆ ಕಾಣುದಿಲ್ಲ, ಎಣ್ಣೆ ಪಸೆ ಪಸೆ. ಅನ್ನಕ್ಕೆ ಆದ್ರೆ ಎಣ್ಣೆ ಪಸೆ ಪಸೆ ಕಷ್ಟ ಕಾಲಕ್ಕೆ ಈ ರೀತಿ ಮಾಡ್ತಿದ್ರು ರುಚಿ ಮಾತ್ರ ಅದ್ಭುತವಾಗಿದೆ. ಒಮ್ಮೆ ಟ್ರೈ ಮಾಡಿ ನೀವು ಕೂಡ ಕಷ್ಟಕಾಲದ ಮೊಟ್ಟೆ ಸುಕ್ಕ. ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ ನಿಮಗೆ ಈ ಮೊಟ್ಟೆ ಸುಕ್ಕ. ಇನ್ನು ಮುಂದಿನ ರೆಸಿಪಿಯಲ್ಲಿ ಸಿಗ್ತೇನೆ.